ಹೋಗೋದಿಲ್ಲ ಹೋಗುದಿಲ್ಲ ಅತ್ಯಂತ ದುರ್ದೈವ ಸಂಗತಿ ಅವ್ರಿಗೆ ನಿಲುವನ್ನು ನಾವು ಖಂಡಿಸ್ತೇವೆ ಎಲ್ಲರ ಇಚ್ಛೆ ಇದೆ ರಾಮರಾಜ್ಯ ಆಗಬೇಕು ರಾಮನಾದ ಎನ್ಸಾಗಬೇಕು ಕೋಟ್ಯಂತರ ಈ ಜನ ಹಿಂದೂಗಳ ಭಾವನೆ ಇರುತ್ತೆ ಈ ಕೆಲಸ ಕಾಂಗ್ರೆಸ್ನವರು ಮಾಡ್ತಿರೋ ಲಕ್ಷ್ಮೀ ಅಪರಾಧ ಅವರು ಸ್ಪಷ್ಟ ಮಾಡಲಿ ಯಾತ್ರಿಗೋಸ್ಕರ ಹೋಗ ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಸಿದ್ದರಾಮಯ್ಯ ಇಂಥವ್ರು ಸೇರಿ ಈ ರೀತಿ ಒಂದು ಒಳ್ಳೆಯ ಕೆಲಸಕ್ಕೆ ಕಲ್ಲಾಕುವಂತ ಕೆಲಸ ಪ್ರಯತ್ನ ಮಾಡ್ತಾ ಇದ್ದಾರೆ ಅವರೇ ಪಶ್ಚಾತ್ತಾಪವನ್ನು ಕೊಡ್ತಾರೆ ಈ ನಿಲುವನ್ನು ನಾನು ಖಂಡಿಸ್ತೇನೆ ಇವಲ್ಲಾದರೂ ಅವರಿಗೆ ರಾಮ ಸದ್ಬುದ್ಧಿಯನ್ನು ಕೊಟ್ಟು ಕಾಂಗ್ರೆಸ್ ಪಕ್ಷ ರಾಮ ವಿರೋಧಿ ಸಾಬೀತು ಮಾಡಿದಂತಾಗುತ್ತೆ ಈಗಲಾದರೂ ಹೆಚ್ಚಿನ ವಹಿಸಬೇಕು ಅಂತ ಹೇಳಿ ನಾನು ಈ ಸಂದರ್ಭ